ನಮಗೆ ತಿಳಿಯೋದೇ ಇಲ್ಲ ನಮ್ಮ ಶರೀರದಲ್ಲಿ ಇರುವಂತಹ ನರಗಳಲ್ಲಿ ಯಾವಾಗ ಬ್ಲಾಕೇಜ್ ಉಂಟಾಗತ್ತೆ ಅಂಥೇಳಿ. ಆದರೆ ವಿಪರೀತವಾಗಿ ಕೈ ಕಾಲು ಹಿಡಿತಾ ಇರತ್ತೆ, ಜೋಮ್ ಬಂದಂಗೆ ಆಗ್ತಾ ಇರತ್ತೆ, ಮರಗಟ್ತಾ ಇರತ್ತೆ, ಅಲ್ಲಿ ಯಾವುದೇ ಒಂದು ಸ್ಪರ್ಶ ಜ್ಞಾನನೇ ಇರೋದಿಲ್ಲ. ಜೊತೆಗೆ ನರಗಳಲ್ಲಿ ಊತ ಹೆಚ್ಚಾಗಿ ಕಂಡು ಬರ್ತಾ ಇರತ್ತೆ, ನೋವು ಬರ್ತಾ ಇರತ್ತೆ, ಬಾವು ಬಂದಿರತ್ತೆ. ಈ ರೀತಿ ನರಗಳಲ್ಲಿ ಬ್ಲಾಕೆಜ್ ಹೆಚ್ಚಾಗ್ತಾ ಹೋಯಿತು ಅಂದರೆ ಅಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗೋದೇ ಇಲ್ಲ. ಇಂಥ ಸಮಯದಲ್ಲಿ ನಮ್ಮ ಇಡೀ ಶರೀರದಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗದೆ ಹೋದಾಗ ಅನೇಕ ರೀತಿಯ ನೋವುಗಳು, ತೊಂದರೆಗಳು ಎದುರಾಗತ್ತೆ. ಅಂದರೆ ಮುಖ್ಯವಾಗಿ ನಮಗೆ ಮೈಗ್ರೇನ್ ಅಂತ ಸಮಸ್ಯೆ ಎದುರಾಗತ್ತೆ, ಹೃದಯ ಸಂಬಂಧಿ ಕಾಯಿಲೆಗಳು ಹೆಚ್ಚಾಗಲಿಕ್ಕೆ ಶುರುವಾಗುತ್ತೆ. ಜೊತೆಗೆ mandi novo ಬರೋದು, ಊತ ಬರೋದು, ಬೆನ್ನು, ಸೊಂಟ ಈ ರೀತಿ ನೋವುಗಳು ಹೆಚ್ಚಾಗಲಿಕ್ಕೆ ಶುರುವಾಗುತ್ತೆ. ಇದಕ್ಕೆಲ್ಲ ಮೂಲ ಕಾರಣ ಅಂದರೆ ನಮ್ಮ ನರಗಳಲ್ಲಿ ಬ್ಲಾಕೆಜ್ ಉಂಟಾಗೋದು. ಇದರಿಂದ ರಕ್ತ ಸಂಚಾರ ಸರಿಯಾಗಿ ಆಗದೆ ಈ ರೀತಿ ಎಲ್ಲ ಸಮಸ್ಯೆಗಳು, ತೊಂದರೆಗಳು ಎದುರಾಗತ್ತೆ. ಇವತ್ತಿನ ಈ ಒಂದು ಮನೆಮದ್ದನ್ನು ಮಾಡಿ ನೋಡಿ, ನರಗಳಲ್ಲಿ ಆಗಿರುವಂಥ ಬ್ಲಾಕೇಜ್ ಆಗಿರ್ಬೋದು, ಊತ, ನೋವು ಏನೇ ಇದ್ದರೂ ಕೂಡ ತಕ್ಷಣದಲ್ಲೇ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇಡೀ ಶರೀರ ಒಂದು ಎನರ್ಜಿ ಭರಿತವಾಗಿ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಈ ರೀತಿ ವಿಡಿಯೋಗಳಿಗಾಗಿ ಕಾಯ್ತಾ ಇದ್ದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ SUBSCRIBE ಕೂಡ ಮಾಡ್ಕೊಳ್ಳಿ. ನಾನಿಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಧನಿಯಾ ತೊಗೊಂಡಿದ್ದೀನಿ. ಸಾಕಷ್ಟು ಪೋಷಕಾಂಶಗಳನ್ನು ಇದು ಒಳಗೊಂಡಿರುತ್ತೆ. ಪೊಟ್ಯಾಷಿಯಮ್ ಇರುತ್ತೆ, ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ, ಆ್ಯಂಟಿ ಇನ್ಫ್ಲಮೇಟರಿ ಗುಣ ಕೂಡ ಇದು ಒಳಗೊಂಡಿರುತ್ತೆ. ಇದು ನಮ್ಮ ದೇಹದಲ್ಲಿ ಇರುವಂತಹ ಕೆಟ್ಟ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಿ ಒಳ್ಳೆ ಕೊಲೆಸ್ಟ್ರಾಲನ್ನು ಹೆಚ್ಚು ಮಾಡುತ್ತೆ. ಜೊತೆಗೆ ಇದು ನರಗಳಲ್ಲಿ ಆಗಿರುವಂತಹ ಬ್ಲಾಕೇಜನ್ನು ಸರಿ ಮಾಡುತ್ತೆ. ಊತ, ನೋವು, ಬಾವು ಬಂದಿದ್ರು ಏನೇ ಆಗಿದ್ರೂ ಕೂಡ ಅದು ಸರಿಯಾಗುವಂತೆ ಮಾಡುತ್ತೆ. ಮುಖ್ಯವಾಗಿ ಅಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗುವಂತೆ ಮಾಡುತ್ತೆ. ಆನಂತರ ನಾನಿಲ್ಲಿ ತಗೊಳ್ತಾ ಇದ್ದೀನಿ ಸೋಂಪು ಕಾಳು. ಹೌದು ಸ್ನೇಹಿತರೆ, ಸೋಂಪಿನಲ್ಲಿ ಹೆಚ್ಚಾಗಿ ಫೈಬರ್ ಅಂಶ ಇರುತ್ತೆ, ಪೊಟ್ಯಾಷಿಯಮ್ ಇರುತ್ತೆ. ಇದು ಕೂಡ ಅಷ್ಟೇ ಜೀರ್ಣಕ್ರಿಯೆಯನ್ನು ವೃದ್ಧಿ ಮಾಡುತ್ತೆ, ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡ್ತಾ ಹೋಗುತ್ತೆ. ನರಗಳಲ್ಲಿ ಉಂಟಾಗಿರುವಂಥ ಬ್ಲಾಕೇಜು ಅಥವಾ ನೋವು ಬರ್ತಾ ಇರುತ್ತೆ, ಊತ ಬರ್ತಾ ಇರುತ್ತೆ, ಸ್ಪರ್ಶ ಜ್ಞಾನನೇ ಇರೋದಿಲ್ಲ, ಅಂದರೆ ಮರಗಟ್ಟಿರುತ್ತೆ, ಜೋಮ್ಗಟ್ಟಿರುತ್ತೆ. ಈ ರೀತಿ ಆಗೋದನ್ನು ಕಡಿಮೆ ಮಾಡಿ ದೇಹದಲ್ಲಿ ಒಂದು ಒಳ್ಳೆ ಎನರ್ಜಿಯನ್ನು ಇದು ಹೆಚ್ಚಿಸುತ್ತೆ. ಜೊತೆಗೆ ನರಗಳ ಬ್ಲಾಕೇಜನ್ನು ಸರಿ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಆನಂತರ ನಾನಿಲ್ಲಿ ತಗೊಳ್ತಾ ಇದ್ದೀನಿ ಒಂದು 2 ಲವಂಗ. ಈ ಒಂದು ಲವಂಗದಲ್ಲಿ ತುಂಬ ಹೇರಳವಾಗಿ ಆ್ಯಂಟಿ ಆಕ್ಸಿಡೆಂಟ್ ಗುಣಗಳನ್ನು ಇದು ಒಳಗೊಂಡಿರುತ್ತೆ. ಶರೀರದಲ್ಲಿ ಫ್ರೀ ರ್ಯಾಡಿಕಲ್ಸ್ನಲ್ಲಿ ಆಗುವಂಥ ತೊಂದರೆಯನ್ನು ನಿವಾರಣೆ ಮಾಡುತ್ತೆ. ಜೊತೆಗೆ ನರಗಳಲ್ಲಿ ಆಗುವಂಥ ಬ್ಲಾಕೇಜನ್ನು ಕಡಿಮೆ ಮಾಡಿ ನೋವು, ಊತ ಅಥವಾ ಈ ಒಂದು ತುಂಬ ಪೇಯ್ನ್ ಏನು ಬರ್ತಾ ಇರತ್ತೆ, ತುಂಬ ಊದ್ಬಿಟ್ಟಿರತ್ತೆ ನರಗಳು, ಅದನ್ನೆಲ್ಲ ಕಡಿಮೆ ಮಾಡಿ ಅಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗುವಂತೆ ಮಾಡುತ್ತೆ. ಆ ನಂತರ ನಾನಿಲ್ಲಿ ತಗೊಳ್ತಾ ಇದ್ದೀನಿ ಒಂದು ಹಸಿರು ಏಲಕ್ಕಿ. ನಾವು ಮಾಮೂಲಿ ಮಸಾಲೆ ಪದಾರ್ಥವಾಗಿ ಬಳಸ್ತೀವಲ್ಲ ಹಸಿರು ಏಲಕ್ಕಿ, ಚಿಕ್ಕದಾಗಿರುತ್ತಲ್ಲ, ಅದನ್ನು ಕೂಡ ತಗೊಳ್ತಾ ಇದ್ದೀನಿ.
ನಂತರ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ಒಂದು ಚಿಕ್ಕ ಪೀಸ್ ಆಗುವಷ್ಟು ಚಕ್ಕೆ. ಹೌದು ಸ್ನೇಹಿತರೆ, ಈ ಒಂದು ಚಕ್ಕೆ ಎಷ್ಟು ನಮ್ಮ ಅಡುಗೆಯ ರುಚಿಯನ್ನು ಹೆಚ್ಚು ಮಾಡುತ್ತೋ ಅದೇ ರೀತಿಯಾಗಿ ಇದು ನಮ್ಮ ದೇಹದಲ್ಲಿ ಇರುವಂಥ ಕೆಟ್ಟ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಿ ಒಳ್ಳೆ ಕೊಲೆಸ್ಟ್ರಾಲನ್ನು ಹೆಚ್ಚು ಮಾಡುತ್ತೆ. ವೆಯ್ಟ್ ಲಾಸ್ಗೂ ಕೂಡ ಹೆಲ್ಪ್ ಆಗುತ್ತೆ. ಆ ನಂತರ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ಒಂದು ಕಪ್ಪು ಏಲಕ್ಕಿ, ಅಂದರೆ ದಪ್ಪ ಕಪ್ಪನಾಗಿ ಬರುತ್ತಲ್ಲ ಆ ಒಂದು ಏಲಕ್ಕಿಯನ್ನು ಕೂಡ ತೊಗೊಳ್ತಾ ಇದ್ದೀನಿ. ಇದು ಸಹಿತವಾಗಿ ನಮ್ಮ ನರಗಳಲ್ಲಿ ಆಗಿರುವಂಥ ಬ್ಲಾಕೇಜನ್ನು ದೂರ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸನ್ನು ಒಳಗೊಂಡಿರುತ್ತೆ. ಜೊತೆಗೆ ಇದು ನರಗಳಲ್ಲಿ ಆಗುವಂಥ ಊತ, ನೋವು, ಬಾವು ಏನೇ ಆಗ್ತಾಯಿದ್ರು ಅದನ್ನು ಕಡಿಮೆ ಮಾಡಿ ಅಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗುವಂತೆ ಮಾಡ್ತಾ ಹೋಗುತ್ತೆ. ನಾನಿಲ್ಲಿ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಕುದಿಲಿಕ್ಕೆ ಇಟ್ಕೊಂಡಿದ್ದೀನಿ. ನೀರು ಕುದಿ ಬರ್ತಾ ಇದೆ ಅನ್ನುವಂಥ ಸಮಯದಲ್ಲಿ ನಾವು ತೊಗೊಂಡಿರುವಂಥ ಸೋಂಪು ಮತ್ತು ಧನಿಯಾ ಏನಿತ್ತು ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ತೋರಿಸ್ತಾ ಇರೋಂಥ ಎಲ್ಲ ಪದಾರ್ಥಗಳು ಕೂಡ ಒಂದು ಗ್ಲಾಸ್ ಕಷಾಯ ಏನು ಮಾಡ್ಕೊಳ್ಳೋದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ತೋರಿಸ್ತಾ ಇದ್ದೀನಿ. ಜಾಸ್ತಿ ಬೇಕಿತ್ತು ಅಂದರೆ ನೀವು ಇದರ ಪ್ರಮಾಣವನ್ನು ಜಾಸ್ತಿ ಮಾಡ್ಕೊಂಡು ಕೂಡ ಇಲ್ಲಿ ಮಾಡ್ಕೊಳ್ಬೋದು. ಅಂದರೆ ಒಬ್ಬರಿಗೆ ಇಷ್ಟು ಬೇಕಾಗತ್ತೆ, ನೀವು ಇಬ್ಬರು ಮೂರು ಜನಕ್ಕೆ ಮಾಡ್ಕೊಳ್ತೀವಿ ಅಂದರೆ ಜಾಸ್ತಿ ಪ್ರಮಾಣದಲ್ಲಿ ಕೂಡ ತಗೊಳ್ಳಿ. ಆನಂತರ ನಾವು ಎತ್ತಿಟ್ಕೊಂಡಿರುವಂಥ ಲವಂಗ, ಚಕ್ಕೆ ಮತ್ತು ಏಲಕ್ಕಿ ಏನಿತ್ತು ಅದನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಂಡು ಈ ಒಂದು ಕಷಾಯವನ್ನು ಒಂದು 6ರಿಂದ 8 ನಿಮಿಷಗಳವರೆಗೆ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ. ನಾವೇನು ಒಂದು ಗ್ಲಾಸ್ ನೀರನ್ನು ಹಾಕಿದ್ವಲ್ಲ ಅದು ಮುಕ್ಕಾಲು ಅಥವಾ ಅರ್ಧ ಗ್ಲಾಸ್ ಆಗುವವರೆಗೂ ಇದು ಚೆನ್ನಾಗಿ ಕುದಿಬೇಕು. ನೋಡಿ, ಇದರ ಕಲರು ಸ್ವಲ್ಪ ಚೇಂಜ್ ಆಗಲಿಕ್ಕೆ ಶುರುವಾಗಿದೆ. ಇದೇ ರೀತಿಯಾಗಿ ಚೆನ್ನಾಗಿ ನಾವು ಕುದಿಸ್ಕೊಳ್ಬೇಕು. ಅಂದರೆ ನಾವೇನು ಪದಾರ್ಥಗಳನ್ನು ಹಾಕಿದ್ದೀವಲ್ಲ ಎಲ್ಲದರ ಒಂದು ಉತ್ತಮ ಗುಣಗಳು ನೀರಲ್ಲಿ ಬಿಡ್ತಾ ಹೋಗಬೇಕು. ಖಂಡಿತವಾಗ್ಲೂ ಸ್ನೇಹಿತರೆ, ಈ ರೀತಿ ನರಗಳಲ್ಲಿ ಊತ ಬಾವು ಬರ್ತಾ ಇದೆ ಅಂದ ತಕ್ಷಣ ನಾವು ಬರೀ ಮೆಡಿಸನ್ ತೊಗೊಂಡೇ ಸರಿ ಮಾಡ್ಕೊಳ್ಬೇಕು ಅಂತ ಏನಿಲ್ಲ. ಈ ರೀತಿಯಾಗಿ ಮನೆಮದ್ದುಗಳನ್ನು ಮಾಡಿ ಕೂಡ ನಾವು ಆರಾಮಾಗಿ ನರಗಳಲ್ಲಿ ಉಂಟಾಗಿರುವಂಥ ಬ್ಲಾಕೇಜನ್ನು ಕಡಿಮೆ ಮಾಡ್ಕೊಳ್ಬೋದು. ಜೊತೆಗೆ ಈ ಒಂದು ಕಷಾಯವನ್ನು ಕುಡಿಯೋದ್ರಿಂದ ಅನೇಕ ರೀತಿಯ ಆರೋಗ್ಯದ ಲಾಭಗಳನ್ನು ಕೂಡ ಇದು ನೀಡುತ್ತೆ. ಕೊನೆಯಲ್ಲಿ ನಾನಿಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಬೆಲ್ಲವನ್ನು ಪುಡಿ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್ಲು, ನಿಮಗೆ ಸ್ವಲ್ಪ ಅದರಲ್ಲಿ ಸಿಹಿ ಅಂಶ ಬೇಕು ಅಂದರೆ ಸೇರಿಸ್ಕೊಳ್ಳಿ. ಇನ್ನು ಬೆಲ್ಲ ಕೂಡ ಅಷ್ಟೇ ನಮ್ಮ ಮೂಳೆಗಳ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಲ್ವ, ಹಾಗಾಗಿ ಬೆಲ್ಲ ಕರಗಿದೆ ಅನ್ನುವಂಥ ಸಮಯದಲ್ಲಿ ನಾನು ಗ್ಯಾಸನ್ನು ಆಫ್ ಮಾಡಿಬಿಟ್ಟು ನೋಡಿ ಇದನ್ನು ಸ್ವಲ್ಪ ಉಗುರು ಬೆಚ್ಚಗಿರುವಂಥ ಸಮಯದಲ್ಲೇ ಕುಡಿಬೇಕು. ಕಂಪ್ಲೀಟಾಗಿ ತಣ್ಣಗಾದಮೇಲೆ ಕುಡಿಬಾರ್ದು. ಸ್ವಲ್ಪ ಬೆಚ್ಚಗಿದೆ ಅನ್ನುವಂಥ ಸಮಯದಲ್ಲಿ ನಾವು ಇದನ್ನು ಕುಡಿಯೋದ್ರಿಂದ ಇದರ ಲಾಭಗಳು ಇನ್ನಷ್ಟು ಹೆಚ್ಚಾಗತ್ತೆ ಅಂತಲೇ ಹೇಳ್ಬೋದು. ನೀವು ಈ ಒಂದು ಕಷಾಯವನ್ನು ಬೆಳಗಿನ ಖಾಲಿ ಹೊಟ್ಟೆನಲ್ಲಿ ಕುಡಿತಾ ಬರೋದ್ರಿಂದ ತುಂಬ ಅಂದರೆ ತುಂಬಾ ಹೆಲ್ತ್ ಬೆನಿಫಿಟ್ಸನ್ನು ನೀಡುತ್ತೆ. ಜೊತೆಗೆ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಅದು ಅಲ್ಲದೆ ಈ ಒಂದು ಕಷಾಯವನ್ನು ಕುಡಿತಾ ಬರೋದ್ರಿಂದ ನರಗಳಲ್ಲಿ ಉಂಟಾಗಿರುವಂತಹ ಬ್ಲಾಕೇಜನ್ನು ಸರಿ ಮಾಡುತ್ತೆ, ರಕ್ತ ಸಂಚಾರ ಅಲ್ಲಿ ಸರಿಯಾಗಿ ಆಗುವಂತೆ ಮಾಡುತ್ತೆ. ಇದರಿಂದ moole novu, jount pain ಆಗಿರ್ಬೋದು, ಸೊಂಟ ಬೆನ್ನು ನೋವು, ಕತ್ತು ನೋವು ಈ ರೀತಿ ಬರುವಂಥ ನೋವುಗಳನ್ನು ತಡೆಗಟ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ರಕ್ತ ಸಂಚಾರ ಸರಿಯಾಗಿ ಆಯಿತು ಅಂದರೆ ಇಡೀ ನಮ್ಮ ಶರೀರ ಆರೋಗ್ಯಪೂರ್ಣವಾಗಿ ಇರುತ್ತೆ. ಇನ್ನು ಈ ರೀತಿ ಮೈಗ್ರೇನ್ ಆಗಿರ್ಬೋದು ಅಥವಾ ಹೃದಯ ಸಂಬಂಧಿ ಕಾಯಿಲೆಗಳಾಗಿರ್ಬೋದು ಅಥವಾ ಸೊಂಟ ಬೆನ್ನು ನೋವು ಏನು ಬರ್ತಾ ಇರುತ್ತೆ ಅದನ್ನು ಸಹಿತವಾಗಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಈ ಒಂದು ಕಷಾಯವನ್ನು ಕುಡಿಯೋದ್ರಿಂದ ವೇಟ್ ಮ್ಯಾನೇಜ್ ಮಾಡ್ಕೊಳ್ಳೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ, ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ದೇಹಕ್ಕೆ ಒಂದು ಒಳ್ಳೆಯ ಎನರ್ಜಿ ಅನ್ನೋವಂಥದ್ದು ಬರಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಖಂಡಿತವಾಗ್ಲೂ ಇದನ್ನು ಮಾಡಿ ನೋಡಿ, ಒಂದು ಒಳ್ಳೆ ರಿಲೀಫ್ ಅಂತೂ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ SUBSCRIBE ಕೂಡ ಮಾಡ್ಕೊಳ್ಳಿ. Thank you.